ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my channel Y C T all in one. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾವು ಕುತೂಹಲ ವಿಜ್ಞಾನ ಆರನೇ ತರಗತಿ, ಅದರಲ್ಲಿ ಭಾಗ ಎರಡು, ಅಧ್ಯಾಯ ಏಳು, ತಾಪ ಮತ್ತು ಅದರ ಮಾಪನ, ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ನೋಡಿ, ಇಲ್ಲೊಂದು ಅದು ಪ್ರಶ್ನೋತ್ತರಗಳ ನೋಡೋಕ್ಕೂ ಮುಂಚೆ ತಾಪ ಮತ್ತು ಅದರ ಮಾಪನ ಅಲ್ಲಿ ಒಂದು ಥಾಟ್ ಕೊಟ್ಟಿದ್ದಾರೆ, ಎಷ್ಟು ಚೆನ್ನಾಗಿದೆ ಅಂತ. ತಪ್ಪಾಗಿ ಅಳೆಯುವುದಕ್ಕಿಂತ ಯಾವ ಅಳತೆಯನ್ನು ಮಾಡದಿರುವುದೇ ಲೇಸು. ತಪ್ಪಾಗಿ ಅಳೆಯುವುದಕ್ಕಿಂತ ಯಾವ ಅಳತೆಯನ್ನು ಮಾಡದಿರುವುದೇ ಲೇಸು. ಇದನ್ನು ಅನ್ನಾಮಣಿಯವರು ಬರೆದಿರ್ತಾರೆ. ಎಷ್ಟು ಚೆನ್ನಾಗಿದೆ ಅಲ್ವಾ? ನೆಕ್ಸ್ಟ್ ಪ್ರಶ್ನೆ, ನಾವು ತಾಪ ಮತ್ತು ಅದರ ಮಾಪನ ಪಾಠನ ಓದ್ಕೊಂಡಾದ್ಮೇಲೆ ಅದರ ಸಾರಾಂಶ ನಮಗೆ ಚೆನ್ನಾಗಿ ಗೊತ್ತಿರಬೇಕು. ಸಾರಾಂಶ ಅಂದರೆ ಆ ಪಾಠದಲ್ಲಿ ಏನಿದೆ ಓವರಾಲ್ ಅನ್ನೋದು ನಮಗೆ ಯಾವುದ್ಯಾವುದು ಪ್ರಮುಖ ಅಂಶಗಳು ನಮ್ಮ ತಲೆಯಲ್ಲಿ ಹೋಗಿರಬೇಕು ಅಂತಂತಂದರೆ ನೋಡಿ, ಒಂದು ನೋಡಿ ಇಲ್ಲಿ ಕೊಟ್ಟಿದ್ದಾರೆ ಸಾರಾಂಶ ಅಂದರೆ ಪ್ರಮುಖ ಅಂಶಗಳು ಇಷ್ಟು ನಮ್ಮ ತಲೆಯಲ್ಲಿ ಹೋಗಿರಬೇಕು ಮಕ್ಕಳೇ. ಫಸ್ಟ್ ಒನ್ನು, ಒಂದು ವಸ್ತುವಿನ ತಾಪವು ಅದು ಎಷ್ಟು ಬಿಸಿ ಅಥವಾ ತಂಪಾಗಿದೆ ಎಂಬುದನ್ನು ನಮಗೆ ಹೇಳುತ್ತದೆ. ಒಂದು ವಸ್ತುವಿನ ತಾಪ ಅಂದರೆ ಅದು ಎಷ್ಟು ಬಿಸಿ ಅಥವಾ ಎಷ್ಟು ತಂಪಾಗಿದೆ ಅನ್ನೋದನ್ನ ನಮಗೆ ತಿಳಿಸೋದೇ ತಾಪ ಅಂತ ಹೇಳ್ತಿದ್ದಾರೆ. ಹೆಚ್ಚು ಬಳಕೆಯಲ್ಲಿರುವ ತಾಪದ ಮೂರು ಮಾಪಕಗಳೆಂದರೆ, ಮೊದಲನೇದು ಸೆಲ್ಸಿಯಸ್ ಮಾಪಕ, ಬಿ ಫ್ಯಾರನ್ಹೀಟ್ ಮಾಪಕ ಮತ್ತು ಕೆಲ್ವಿನ್ ಮಾಪಕ. ಈ ಮೂರು ಕೂಡ ಹೆಚ್ಚು ಬಳಕೆಯಲ್ಲಿರುವ ತಾಪದ ಮಾಪಕಗಳು. ನೆಕ್ಸ್ಟು, ಈ ಮಾಪಕಗಳಲ್ಲಿನ ತಾಪದ ಏಕಮಾನಗಳೆಂದರೆ ಎ ಡಿಗ್ರಿ ಸೆಲ್ಸಿಯಸ್, ಇದನ್ನು ಡಿಗ್ರಿ ಸೆಲ್ಸಿಯಸ್ನಿಂದ ಸೂಚಿಸುವರು. ಅಂದರೆ ಇಲ್ಲಿ ಸಿ ಮತ್ತು ಇಲ್ಲಿ ಡಿಗ್ರಿ ಹಾಕಿದ್ರೆ ಇದರಿಂದ ಸೂಚಿಸುವರು. ಬಿ ಡಿಗ್ರಿ ಫ್ಯಾರನ್ಹೀಟ್, ಇದನ್ನು ಡಿಗ್ರಿ ಎಫ್ನಿಂದ ಸೂಚಿಸುವರು. ಮತ್ತು ಸಿ ಕೆಲ್ವಿನ್, ಇದನ್ನು ಕೆನಿಂದ ಸೂಚಿಸುತ್ತಾರೆ. ಇದು ತಾಪದ ಏಕಮಾನಗಳು. ಒಂದು ಡಿಗ್ರಿ ಸೆಲ್ಸಿಯಸ್ಸು, ಡಿಗ್ರಿ ಫ್ಯಾರನ್ಹೀಟು, ಇನ್ನೊಂದು ಕೆಲ್ವಿನ್, ಅದನ್ನು ಕೆ ಇಂದ ಸೂಚಿಸುತ್ತಾರೆ ಅಂತ ಹೇಳ್ತಿದ್ದಾರೆ. ನೆಕ್ಸ್ಟು, ತಾಪದ ಎಸ್ ಐ ಏಕಮಾನ ಕೆಲ್ವಿನ್. ತಾಪದ ಎಸ್ ಐ ಏಕಮಾನ ಯಾವುದು? ಕೆಲ್ವಿನ್ ಆಗಿದೆ. ದೇಹದ ಉಷ್ಣತೆಯನ್ನು ಅಳೆಯಲು ವೈದ್ಯಕೀಯ ತಾಪಮಾಪಕವನ್ನು ಬಳಸಲಾಗುತ್ತದೆ. ನೆಕ್ಸ್ಟ್, ಆರೋಗ್ಯವಂತ ವಯಸ್ಕ ಮಾನವರ ಸಾಮಾನ್ಯ ತಾಪವನ್ನು ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್ ಅಥವಾ ತೊಂಬತ್ತೆಂಟು ಪಾಯಿಂಟ್ ಆರು ಡಿಗ್ರಿ ಫ್ಯಾರನ್ಹೀಟ್ ಎಂದು ತೆಗೆದುಕೊಳ್ಳಲಾಗುತ್ತದೆ.
ಆರೋಗ್ಯವಂತ ವಯಸ್ಕ ಮಾನವನ ಸಾಮಾನ್ಯ ತಾಪ ಎಷ್ಟಿರುತ್ತೆ? ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್ ಅಥವಾ ಫ್ಯಾರನ್ಹೀಟಲ್ಲಿ ಹೇಳೋದಾದರೆ ninety eight point six degree ಫ್ಯಾರನ್ಹೀಟಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್, ಪ್ರಯೋಗಶಾಲಾ ತಾಪಮಾಪಕಗಳು ಸಾಮಾನ್ಯವಾಗಿ ಮೈನಸ್ ಹತ್ತು ಡಿಗ್ರಿ ಸೆಲ್ಸಿಯಸ್ನಿಂದ ನೂರ ಹತ್ತು ಡಿಗ್ರಿ ಸೆಲ್ಸಿಯಸ್ನವರೆಗೆ ತಾಪದ ವ್ಯಾಪ್ತಿಯನ್ನು ಹೊಂದಿರುತ್ತವೆ. ಪ್ರಯೋಗಶಾಲೆದ ಪ್ರಯೋಗಶಾಲೆಯಲ್ಲಿರುವಂತಹ ತಾಪಮಾಪಕಗಳು ಮೈನಸ್ ಹತ್ತು ಡಿಗ್ರಿ ಸೆಲ್ಸಿಯಸ್ನಿಂದ ನೂರ ಹತ್ತು ಡಿಗ್ರಿ ಸೆಲ್ಸಿಯಸ್ನವರೆಗೆ ತಾಪದ ವ್ಯಾಪ್ತಿಯನ್ನು ಹೊಂದಿರುತ್ತವೆ. ಇವಿಷ್ಟು ಪ್ರಮುಖ ಅಂಶಗಳು ಈ ಪಾಠದಿಂದ ನಮಗೆ ತಲೆಗೆ ಹೋಗಿರಬೇಕು. ಇದಾದಮೇಲೆ ನಮ್ಮ ಕಲಿಕೆಯನ್ನು ವಿಸ್ತರಿಸಿಕೊಳ್ಳೋಣ, ಪ್ರಶ್ನೋತ್ತರಗಳನ್ನು ನಾವು ನೋಡೋಣ. ನೋಡಿ, ನಮ್ಮ ಕಲಿಕೆಯನ್ನು ವಿಸ್ತರಿಸಿಕೊಳ್ಳೋಣ. ಫಸ್ಟ್ ಒನ್, ಆರೋಗ್ಯವಂತ ಮನುಷ್ಯನ ಸಾಮಾನ್ಯ ತಾಪವು ಡ್ಯಾಶ್ಗೆ ಸಮೀಪದಲ್ಲಿದೆ ಅಂತ ಕೇಳಿದ್ದಾರೆ. ಇಲ್ಲಿ ಫೋರ್ ಆಪ್ಷನ್ ಕೊಟ್ಟಿದ್ದಾರೆ. ಅದರಲ್ಲಿ ಯಾವುದು? ಈ ಮೇಲ್ಗಡೆ ನಾವು ಇದೇ ತಾನೇ ಓದಿದ್ದೀವಿ. ಯಾವ್ದು ಹೇಳಿ? ತರ್ಟಿ ಸೆವೆನ್ ಡಿಗ್ರಿ ಸೆಲ್ಸಿಯಸ್, ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್ಗೆ ಸಮೀಪದಲ್ಲಿದೆ. ಸೆಕೆಂಡ್ ಒನ್, ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್ ತಾಪಕ್ಕೆ ಸಮನಾದ ತಾಪ ಅಂದರೆ ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್ನಲ್ಲಿದೆ. ಫ್ಯಾರನ್ಹೀಟಲ್ಲಿ ಅದಕ್ಕೆ ಸಮನಾದ ತಾಪ ಯಾವುದು? ಮೇಲ್ಗಡೆ ಓದಿದ್ವಿ, ತೊಂಬತ್ತೆಂಟು ಪಾಯಿಂಟ್ ಆರು ಡಿಗ್ರಿ ಫ್ಯಾರನ್ಹೀಟ್. ಫ್ಯಾರನ್ಹೀಟಲ್ಲಿ ಹೇಳೋದಾದರೆ ತೊಂಬತ್ತೆಂಟು ಪಾಯಿಂಟ್ ಆರು ಡಿಗ್ರಿ ತೊಂಬತ್ತೆಂಟು ಪಾಯಿಂಟ್ ಆರು ಡಿಗ್ರಿ ಫ್ಯಾರನ್ಹೀಟು. ಡಿಗ್ರಿ ಸೆಲ್ಸಿಯಸಲ್ಲಿ ಹೇಳೋದಾದರೆ ತರ್ಟಿ ಸೆವೆನ್ ಡಿಗ್ರಿ ಸೆಲ್ಸಿಯಸ್. ಇಲ್ಲಿ ಸರಿಯಾದ ಉತ್ತರ ತೊಂಬತ್ತೆಂಟು ಪಾಯಿಂಟ್ ಆರು ಡಿಗ್ರಿ ಫ್ಯಾರನ್ಹೀಟ್. ನೆಕ್ಸ್ಟ್, ಖಾಲಿ ಜಾಗಗಳನ್ನು ಭರ್ತಿ ಮಾಡಿ. ಫಸ್ಟ್ ಒನ್, ಒಂದು ವ್ಯವಸ್ಥೆಯ ಬಿಸಿ ಅಥವಾ ತಂಪನ್ನು ಅದರ ಡ್ಯಾಶ್ ನಿರ್ಧರಿಸುತ್ತದೆ. ಆಗಲೇ ಹೇಳಿದ್ವಿ, ಒಂದು ವ್ಯವಸ್ಥೆಯ ಬಿಸಿ ಅಥವಾ ತಂಪನ್ನು ಯಾವುದು ನಿರ್ಧರಿಸುತ್ತದೆ? ತಾಪ, ತಾಪ ನಿರ್ಧರಿಸುತ್ತದೆ. ಅದಕ್ಕೆ ತಾಪ. ಸೆಕೆಂಡ್ ಒನ್, ಮಂಜುಗಡ್ಡೆಯಷ್ಟು ತಣ್ಣನೆಯ ನೀರಿನ ತಾಪವನ್ನು ಡ್ಯಾಶ್ ತಾಪಮಾಪಕದಿಂದ ಅಳೆಯಲು ಸಾಧ್ಯವಿಲ್ಲ. ಯಾವುದರಿಂದ ಅಳೆಯಲು ಸಾಧ್ಯವಿಲ್ಲ? ವೈದ್ಯಕೀಯ ತಾಪಮಾಪಕದಿಂದ ಅಳೆಯಲು ಸಾಧ್ಯವಿಲ್ಲ. ಮೂರನೇದು, ತಾಪದ ಏಕಮಾನ ಡಿಗ್ರಿ ಸೆಲ್ಸಿಯಸ್. ಎಸ್ ಐ ಏಕಮಾನ ಅಂತ ಕೇಳಿದ್ರೆ ಕೆಲ್ವಿನ್ ಹೇಳಬೇಕು. ತಾಪದ ಎಸ್ ಐ ಏಕಮಾನ ಅಂದರೆ ಕೆಲ್ವಿನ್. ಇಲ್ಲಿ ತಾಪದ ಏಕಮಾನ ಅಂದರೆ ಡಿಗ್ರಿ ಅಂತ ಕೊಟ್ಟಿದ್ದಾರೆ, ನಾವು ಸೆಲ್ಸಿಯಸ್ ಆಗಿದೆ. ನೆಕ್ಸ್ಟ್ ಫೋರ್ತ್ ಒನ್, ಪ್ರಯೋಗಶಾಲಾ ತಾಪಮಾಪಕದ ವ್ಯಾಪ್ತಿಯು ಸಾಮಾನ್ಯವಾಗಿ ಡ್ಯಾಶ್ ಅಂತ ಕೊಟ್ಟಿದ್ದಾರೆ. ಮೇಲ್ಗಡೆ ಓದಿದ್ವಿ ಪ್ರಮುಖ ಅಂಶಗಳಲ್ಲಿ ಎಷ್ಟಿರುತ್ತೆ? ಮೈನಸ್ ಹತ್ತು ಡಿಗ್ರಿ ಸೆಲ್ಸಿಯಸ್ಸಿಂದ ನೂರ ಹತ್ತು ಡಿಗ್ರಿ ಸೆಲ್ಸಿಯಸ್ವರೆಗೆ ಇರುತ್ತೆ. ಮೈನಸ್ ಹತ್ತು ಡಿಗ್ರಿ ಸೆಲ್ಸಿಯಸ್ಸಿಂದ ನೂರ ಹತ್ತು ಡಿಗ್ರಿ ಸೆಲ್ಸಿಯಸ್ವರೆಗೆ ಇರುತ್ತೆ.
ಫಿಫ್ತ್ ಒನ್, ಚಿತ್ರ ಏಳು ಪಾಯಿಂಟ್ ಆರರಲ್ಲಿ ತೋರಿಸಿರುವಂತೆ ನೀರಿನ ತಾಪವನ್ನು ಅಳೆಯಲು ನಾಲ್ವರು ವಿದ್ಯಾರ್ಥಿಗಳು ಪ್ರಯೋಗಶಾಲಾ ತಾಪಮಾಪಕವನ್ನು ಬಳಸಿದರು. ನೋಡಿಲಿ, ನಾಲ್ಕು ವಿದ್ಯಾರ್ಥಿಗಳು ಪ್ರಯೋಗಶಾಲಾ ತಾಪಮಾಪಕವನ್ನು ಬಳಸ್ತಾ ಇದ್ದಾರೆ. ಇದು ವಿದ್ಯಾರ್ಥಿ ಒಂದು, ವಿದ್ಯಾರ್ಥಿ ಎರಡು, ಮೂರು, ನಾಲ್ಕು. ತಾಪವನ್ನು ಅಳೆಯಲು ಯಾರು ಸರಿಯಾದ ಮಾರ್ಗವನ್ನು ಅನುಸರಿಸಿದ್ದಾರೆ ಎಂದು ನೀವು ಭಾವಿಸುತ್ತೀರಿ? ನೋಡಿರಿ, ನೀರಿನ ತಾಪವನ್ನು ನಾಲ್ಕು ವಿದ್ಯಾರ್ಥಿಗಳು ಮೆಷರ್ ಮಾಡ್ತಾ ಇದ್ದಾರೆ. ಈ ನಾಲ್ಕು ವಿದ್ಯಾರ್ಥಿಗಳಲ್ಲಿ ಯಾರು ಸರಿಯಾದ ಮಾರ್ಗವನ್ನು ಅನುಸರಿಸ್ತಾ ಇದ್ದಾರೆ ಅಂತ ನಾವು ಫೈಂಡ್ ಔಟ್ ಮಾಡಿ ಅಂತ ಹೇಳಿದ್ದಾರೆ. ನೋಡಿ, ವಿದ್ಯಾರ್ಥಿವನ್ನು ಹೀಗೆ ಓರೆಯಾಗಿ ಇಟ್ಕೊಂಡಿದ್ದಾರೆ, ಓರೆಯಾಗಿ. ಇಲ್ಲಿ ಸೆಕೆಂಡ್ ವಿದ್ಯಾರ್ಥಿ ಮಧ್ಯಕ್ಕೆ ಕರೆಕ್ಟಾಗಿ ನೀರು ಟಚ್ ಆಗಾಗ ಇಟ್ಕೊಂಡಿದ್ದಾರೆ. ವಿದ್ಯಾರ್ಥಿ ಮೂರು ಅಲ್ಲಿ ಈ ತಳ ಇದೆಯಲ್ಲಪ್ಪ ತಾಪಮಾಪಕದ್ದು, ಅದನ್ನು ಗ್ಲಾಸ್ಗೆ ಟಚ್ ಮಾಡಿಬಿಟ್ಟಿದ್ದಾರೆ ಕೆಳಗಡೆ ತಳಕ್ಕೆ. ನಾಲ್ಕನೇ ವಿದ್ಯಾರ್ಥಿ ಸೈಡ್ಗೆ ಗ್ಲಾಸ್ಗೆ ಒರ್ಕೊಂಡು ಹಾಗೆ ಇಟ್ಕೊಂಡಿದ್ದಾರೆ. ಹಾಗಾಗಿ ಈ ಮೂವರು ಕೂಡ ಸರಿಯಾಗಿ ಹಿಡ್ದಿಲ್ಲ. ವಿದ್ಯಾರ್ಥಿ ಎರಡು ಏನು ಮಾಡಿದ್ದಾರೆ, ಕರೆಕ್ಟಾಗಿ ಹಿಡ್ಕೊಂಡಿದ್ದಾರೆ. ವಿದ್ಯಾರ್ಥಿ ಎರಡು ಕರೆಕ್ಟಾಗಿ ಹಿಡ್ಕೊಂಡಿದ್ದಾರೆ, ಕರೆಕ್ಟಾಗಿ ಮೆಷರ್ ಮಾಡ್ತಾ ಇದ್ದಾರೆ. ನೋಡಿ, ನಾವು ಏನಾದರೂ ಮೆಷರ್ ಮಾಡಬೇಕು ತಾಪಮಾಪಕದಲ್ಲಿ ಅಂದರೆ, ನೀರಿನ ತಾಪವನ್ನು ಮೆಷರ್ ಮಾಡಬೇಕು ಅಂದರೆ ಹೀಗೆ ಕರೆಕ್ಟಾಗಿ ಮಧ್ಯಕ್ಕೆ ನೇರವಾಗಿ ನೀರಿಗೆ ಟಚ್ ಆಗೋ ಹಾಗೆ ಕೆಳಗಡೆ ಬುರುಡೆ ನೀರಿಗೆ ಟಚ್ ಆಗೋ ಹಾಗೆ ಹಿಡ್ಕೊಂಡು ಮೆಷರ್ ಮಾಡಬೇಕು. ಹಾಗಾಗಿ ವಿದ್ಯಾರ್ಥಿ ಎರಡು ಕರೆಕ್ಟಾಗಿ ಮೆಷರ್ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ವಿದ್ಯಾರ್ಥಿ ಎರಡು ಸರಿಯಾದ ಉತ್ತರ. ಸಿಕ್ಸ್ತ್ ಒನ್, ಕೆಳಗೆ ಬರೆಯಲಾದ ತಾಪಕ್ಕೆ ಅನುಗುಣವಾಗಿ ತಾಪಮಾಪಕಗಳ ರೇಖಾಚಿತ್ರಗಳ ಮೇಲೆ ಕೆಂಪು ಸ್ತಂಭವನ್ನು ತೋರಿಸಲು ಬಣ್ಣ ಹಾಕಿರಿ ಅಂತ ಕೇಳಿದ್ದಾರೆ. ನೋಡಿ, ಇಲ್ಲಿ ಮೂರು ತಾಪಮಾಪಕಗಳನ್ನ ಕೊಟ್ಟಿದ್ದಾರೆ. ಅಲ್ಲಿ ಅವರು ಮೆಷರ್ಮೆಂಟ್ ಕೊಟ್ಟಿದ್ದಾರೆ. ಹದ್ ಹದಿನಾಲ್ಕು ಡಿಗ್ರಿ ಸೆಲ್ಸಿಯಸ್, ಹದಿನೇಳು ಡಿಗ್ರಿ ಸೆಲ್ಸಿಯಸ್, ಏಳು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ನ ಮೆಷರ್ ಮಾಡಿ ಅಂತ ಹೇಳಿದ್ದಾರೆ. ನಾವು ಇದಕ್ಕನುಗುಣವಾಗಿ ಇಲ್ಲಿ ಕೆಂಪು ಶಾಯಿ ಕೆಂಪು ಪೆನ್ನಿಂದ ನಾವು ಮೆಷರ್ಮೆಂಟ್ನ ಕರೆಕ್ಟಾಗಿ ಗುರುತಿಸಬೇಕು. ನಾನಿಲ್ಲಿ ಗುರುತಿಸಿದ್ದೀನಿ, ನೀವು ಕರೆಕ್ಟಾಗಿ ನೋಡ್ಕೊಳ್ಳಿ. ನೋಡಿ, ಇಲ್ಲಿ ಹದಿನಾಲ್ಕು ಡಿಗ್ರಿ ಸೆಲ್ಸಿಯಸ್, ಹದಿನಾಲ್ಕು ಡಿಗ್ರಿ ಸೆಲ್ಸಿಯಸ್ ಅಂದರೆ ಇಲ್ಲಿ ನೋಡಿ ಮೈನಸ್ ಹತ್ತು ಸೊನ್ನೆ ಇದೆ, ಇಲ್ಲಿ ಹತ್ತಿದೆ, ಇಲ್ಲಿ ನೋಡಿ ಹತ್ತಿದೆ, ಇಲ್ಲಿ ಎರಡು ಗೆರೆ ಇದೆ, ಎರಡು ಗೆರೆಗೆ ಹಾಕ್ಬಿಟ್ಟಿದ್ದಾಳಲ್ಲ ಅನ್ಬೇಡಿ. ನೋಡಿ ಇಲ್ಲಿ ಹತ್ತು, ಇಲ್ಲಿ ಒಂದೊಂದಕ್ಕೆ ಎರಡು ಎರಡು ಕೌಂಟ್ ಮಾಡ್ಕೋಬೇಕು. ಹತ್ತು, ಹನ್ನೆರಡು, ಹದಿನಾಲ್ಕು, ಹದಿನಾರು, ಹದಿನೆಂಟು, ಇಪ್ಪತ್ತು. ಹಾಗಾಗಿ ನನಗೆ ಬೇಕಾಗಿರೋದು ಹದಿನಾಲ್ಕು ಡಿಗ್ರಿ ಸೆಲ್ಸಿಯಸ್. ಹಾಗಾಗಿ ಹತ್ತಾದಮೇಲೆ ಹನ್ನೆರಡು, ಇಲ್ಲಿ ಹದಿನಾಲ್ಕು ಡಿಗ್ರಿ ಸೆಲ್ಸಿಯಸ್. ಅಲ್ಲಿಂದ ಕರೆಕ್ಟಾಗಿ ನಾನು ಇಲ್ಲಿ ಮಾರ್ಕ್ ಮಾಡಿದ್ದೀನಿ ಹದಿನಾಲ್ಕು ಡಿಗ್ರಿ ಸೆಲ್ಸಿಯಸ್ಗೆ. ನೀವು ನೋಡಿಕೊಂಡು ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ನೆಕ್ಸ್ಟು ಹದಿನೇಳು ಡಿಗ್ರಿ ಸೆಲ್ಸಿಯಸ್, ಹದಿನೇಳು ಡಿಗ್ರಿ ಸೆಲ್ಸಿಯಸ್ ಕೊಟ್ಟಿದ್ದಾರೆ, ಮೈನಸ್ ಹತ್ತಿದೆ, ಸೊನ್ನೆ ಇದೆ, ಇಲ್ಲಿ ಹತ್ತಿದೆ. ಇಲ್ಲಿ ನೋಡಿ ಕೌಂಟ್ ಮಾಡ್ಕೊಳ್ಳಿ ಗೆರೆಗಳ ನೀವು ಇಲ್ಲಿಂದ ಇಲ್ಲಿಗೆ. ನೋಡಿ ಇಲ್ಲಿ ಹತ್ತು, ಇಲ್ಲಿ ಹತ್ತು ಪಾಯಿಂಟ್ ಐದು, ಹನ್ನೊಂದು, ಹನ್ನೊಂದು ಪಾಯಿಂಟ್ ಐದು, ಹನ್ನೆರಡು, ಹನ್ನೆರಡು ಪಾಯಿಂಟ್ ಐದು, ಹದಿಮೂರು, ಸಾರಿ ಸಾರಿ ಇಲ್ಲಿ ಟೆನ್ ಯೂನಿಟೇ ಕೊಟ್ಟಿದ್ದಾರೆ ಕರೆಕ್ಟಾಗಿ. ಹಾಗೆ ಕೌಂಟ್ ಮಾಡ್ಕೊಳ್ಳಿ, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು. ಕರೆಕ್ಟಾಗಿ ಟೆನ್ ಯೂನಿಟ್ಸ್ ಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ನಾವು ಬೇಕಾಗಿರೋದು ಹದಿನೇಳು ಡಿಗ್ರಿ ಸೆಲ್ಸಿಯಸ್. ಹಾಗಾಗಿ ಇಲ್ಲಿ ಹದಿನೈದು, ಹದಿನಾರು, ಹದಿನೇಳು, ಹದಿನೇಳಕ್ಕೆ ಕರೆಕ್ಟಾಗಿ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೀವು ಕರೆಕ್ಟಾಗಿ ಕರೆ ನೋಡಿ ಮಾರ್ಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಏಳು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್. ಇಲ್ಲಿ ಪಾಯಿಂಟ್ ಫೈವ್ ಬರೋದು, ಇಲ್ಲಿ ಇಲ್ಲಿ ಪಾಯಿಂಟ್ ಫೈವ್ ಬಂದಿದೆ. ಇಲ್ಲಿ ಕೌಂಟ್ ಮಾಡ್ಕೋಬೇಕು ನೀವು ಕರೆಕ್ಟಾಗಿ. ಇಲ್ಲಿ ಗೆರೆಗಳನ್ನ ಕೌಂಟ್ ಮಾಡ್ಕೊಳ್ಳಿ ಎಷ್ಟಿದೆ ಅಂತ. ಏಳು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ ಇದೆ. ಇಲ್ಲಿ ಸೊನ್ನೆ, ಇಲ್ಲಿ ನೋಡಿ ಇಲ್ಲಿ point five, one, one point five, two, two point five, three, three point five, four, four point five, five, five point five, six, six point five, seven, seven point five. ಕರೆಕ್ಟಾಗಿ ಗೆರೆಗಳನ್ನ ಕೌಂಟ್ ಮಾಡ್ಕೊಂಡು ಪಾಯಿಂಟ್ ಫೈವ್ ಡಿಗ್ರಿ ಸೆಲ್ಸಿಯಸಲ್ಲಿದೆ ಇದು. ಇಲ್ಲಿ ಸೆವೆನ್ ಪಾಯಿಂಟ್ ಫೈವ್ಗೆ ಕರೆಕ್ಟಾಗಿ ನೀವು ಮಾರ್ಕ್ ಮಾಡ್ಕೊಳ್ಳಿ, ನೋಡಿ ಕರೆಕ್ಟಾಗಿ ಮೆಷರ್ ಮಾಡ್ಕೊಳ್ಳಿ. ಸೆವೆಂತ್ ಒನ್, ಚಿತ್ರ ಏಳು ಪಾಯಿಂಟ್ ಎಂಟರಲ್ಲಿ ತೋರಿಸಿರುವ ತಾಪಮಾಪಕದ ಭಾಗವನ್ನು ಗಮನಿಸಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇದು ಚಿತ್ರ ಏಳು ಪಾಯಿಂಟ್ ಏಟು. ಇದನ್ನು ಗಮನಿಸಿಕೊಂಡು ನಾವು ಈ ಕೆಳಗೆ ಪ್ರಶ್ನೆಗಳು ಕೇಳಿದರೆ ಅದಕ್ಕೆ ನಾವು ಉತ್ತರಿಸಬೇಕು. ಫಸ್ಟ್ ಒನ್, ಇದು ಯಾವ ರೀತಿಯ ತಾಪಮಾಪಕ ಅಂತ ಕೇಳಿದ್ದಾರೆ. ಇದು ಪ್ರಯೋಗಶಾಲಾ ತಾಪಮಾಪಕ. ಯಾವ ಮಾಪಕ? ಪ್ರಯೋಗಶಾಲಾ ತಾಪಮಾಪಕ. ಸೆಕೆಂಡ್ ಒನ್, ಈ ತಾಪಮಾಪಕದಲ್ಲಿನ ತಾಪದ ಅಳತೆ ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ ತೋರಿಸ್ತಾ ಇದೆಯಲ್ಲಪ್ಪ ರೆಡ್ ಮಾರ್ಕು, ನಾವು ಲಾಸ್ಟ್ ಟೈಮಲ್ಲಿ ಹಿಂದೆ ಮಾಡಿದ್ವಲ್ಲ ಆ ಥರ. ಇಲ್ಲಿ ಇದ್ರದ್ದು ಅಳತೆ ಎಷ್ಟು ಅಂದರೆ ನೋಡಿ ಇಲ್ಲಿ ಇಪ್ಪತ್ತು ಕೊಟ್ಟಿದ್ದಾರೆ, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತ ಆರು. ಎಷ್ಟು? ಇಪ್ಪತ್ತಾರು ಡಿಗ್ರಿ ಸೆಲ್ಸಿಯಸ್. ಇದರ ಅಳತೆ ಇಪ್ಪತ್ತಾರು ಡಿಗ್ರಿ ಸೆಲ್ಸಿಯಸ್ ಇದೆ. ನೆಕ್ಸ್ಟ್ ಥರ್ಡ್ ಒನ್, ಈ ತಾಪಮಾಪಕ ಅಳೆಯಬಹುದಾದ ಅತ್ಯಂತ ಚಿಕ್ಕ ಮೌಲ್ಯ ಯಾವುದು? ಈ ತಾಪಮಾಪಕದಲ್ಲಿ ನಾವು ಅಳೆಯಬಹುದಾದ ಅತ್ಯಂತ ಚಿಕ್ಕ ಮೌಲ್ಯ ಯಾವುದು ಅಂತ ಕೇಳ್ತಿದ್ದಾರೆ. ಯಾವುದು ಚಿಕ್ಕ ಮೌಲ್ಯ? ಸೊನ್ನೆ ಇದೆ, ಇಲ್ಲಿ ಮೈನಸ್ ಹತ್ತರವರೆಗೆ ಕೊಟ್ಟಿದ್ದಾರೆ. ಹಾಗಾಗಿ ಎಷ್ಟು ಚಿಕ್ಕ ಮೌಲ್ಯ? ಮೈನಸ್ ಹತ್ತು ಡಿಗ್ರಿ ಸೆಲ್ಸಿಯಸ್. ಇದು ಮೂರು ಅರ್ಥ ಆಯ್ತಲ್ವಾ? ಅದು ಚಿತ್ರ ನೋಡ್ಕೊಂಡು ನೀವು ಬರ್ಕೊಳ್ಳಿ. ನೆಕ್ಸ್ಟ್ ಏಯ್ತ್ ಒನ್, ನಮ್ಮ ದೇಹದ ಉಷ್ಣತೆಯನ್ನು ಅಳೆಯಲು ಪ್ರಯೋಗಶಾಲಾ ತಾಪಮಾಪಕವನ್ನು ಬಳಸಲಾಗುವುದಿಲ್ಲ, ಇದಕ್ಕೆ ಕಾರಣವನ್ನು ಕೊಡಿ ಅಂತ ಕೇಳಿದ್ದಾರೆ.
ಅಲ್ಲಿ ಯಾಕೆ ಬಳಸಲಾಗೋದಿಲ್ಲ ಕಾರಣ ಕೊಡಿ ಅಂತ ಹೇಳಿದ್ದಾರೆ. ಇಲ್ಲಿ ಏಕೆಂದರೆ ಪ್ರಯೋಗಶಾಲಾ ತಾಪಮಾಪಕದಲ್ಲಿ ವಕ್ರತೆ ಅಂದರೆ ಡೊಂಕು ಇರುವುದಿಲ್ಲ. ಇದರಿಂದಾಗಿ ಪಾದರಸ ಅಥವಾ ಆಲ್ಕೋಹಾಲ್ ಬೇಗನೆ ಕೆಳಗಿಳಿಯುತ್ತದೆ. ಆದ್ದರಿಂದ ವ್ಯಕ್ತಿಯ ನಿಖರವಾದ ದೇಹದ ಬ ತಾಪವು ಅಳೆಯಲಾಗುವುದಿಲ್ಲ. ಹಾಗಾಗಿ ಪ್ರಯೋಗಶಾಲಾ ತಾಪಮಾಪಕವನ್ನು ನಮ್ಮ ದೇಹದ ಉಷ್ಣತೆಯನ್ನು ಅಳೆಯಲು ಬಳಸುವುದಿಲ್ಲ. ನೆಕ್ಸ್ಟ್ ನೈನ್ತ್ ಒನ್, ಅನಾರೋಗ್ಯದಿಂದಾಗಿ ವೈಷ್ಣವಿಯು ಶಾಲೆಗೆ ಹೋಗಿಲ್ಲ. ಕೋಷ್ಟಕ ಏಳು ಪಾಯಿಂಟ್ ನಾಲ್ಕರಲ್ಲಿ ತೋರಿಸಿರುವಂತೆ ಅವಳ ತಾಯಿ ಮೂರು ದಿನಗಳವರೆಗೆ ಅವಳ ದೇಹದ ತಾಪಮಾ ತಾಪಮಾನದ ದಾಖಲೆಯನ್ನು ಇಟ್ಟುಕೊಂಡಿದ್ದಾರೆ. ನೋಡಿ, ವೈಷ್ಣವಿ ಅನಾರೋಗ್ಯದಿಂದ ಬಳಲ್ತಿದ್ದಾರೆ. ಅವ್ರ ತಾಯಿ ಮೂರು ದಿನ ನೆರಳಿರೋದನ್ನ ಇಲ್ಲಿ ಡಾಕ್ಯುಮೆಂಟ್ನ ಇಟ್ಕೊಂಡಿದ್ದಾರೆ. ದೇಹದ ತಾಪಮಾನ ಎಷ್ಟಿದೆ ಯಾವಾಗ ಯಾವಾಗ ಅಂತ ಇಲ್ಲಿ ಬರ್ಕೊಂಡಿದ್ದಾರೆ. ನೋಡಿ, ದಾಖಲಿಸಿದ ತಾಪ ಎಷ್ಟಿದೆ, ಏಳು ಗಂಟೆಲಿ ಹತ್ತು, ಒಂದು, ನಾಲ್ಕು, ಏಳು, ಹತ್ತು ಗಂಟೆಲಿ ಎಷ್ಟಿದೆ ಅಂತ ಒಂದನೇ ದಿನ, ಎರಡನೇ ದಿನ, ಮೂರನೇ ದಿನ ಎಷ್ಟಿದೆ ಅಂತ ಅಂದ್ಬಿಟ್ಟು ಇಲ್ಲಿ ಬರ್ಕೊಂಡಿದ್ದಾರೆ. ಇಲ್ಲಿ ಕ್ವಶನ್ಸ್ ಕೊಟ್ಟಿದ್ದಾರೆ ಕೆಲವೊಂದು. ಫಸ್ಟ್ ಒನ್, ವೈಷ್ಣವಿಯ ದಾಖಲಾದ ಅತಿ ಹೆಚ್ಚು ತಾಪ ಯಾವುದು ಅಂತ ಕೇಳಿದ್ದಾರೆ. ದಾಖಲಾದ ಅತಿ ಹೆಚ್ಚು ತಾಪ ಯಾವುದು? ಇಲ್ಲಿ ನೋಡಿ, ಇಲ್ಲಿ ಮೂರು ದಿನಗಳಲ್ಲಿ ನೀವು ನೋಡಿದ್ರೆ ಯಾವ ದಿನ ಜಾಸ್ತಿ ಇದೆ? ಇಲ್ಲಿ ನಲವತ್ತು ಡಿಗ್ರಿ ಸೆಲ್ಸಿಯಸ್. ಮೊದಲನೇ ದಿನ ಏಳು ಗಂಟೆಯಲ್ಲಿ ನಲವತ್ತು ಡಿಗ್ರಿ ಸೆಲ್ಸಿಯಸ್ ಇದೆ. ಹಾಗಾಗಿ ಅತಿ ಹೆಚ್ಚು ತಾಪ ಯಾವುದು? ನಲವತ್ತು ಡಿಗ್ರಿ ಸೆಲ್ಸಿಯಸ್. ಸೆಕೆಂಡ್ ಕ್ವೆಶನ್, ವೈಷ್ಣವಿಯ ಗರಿಷ್ಠ ತಾಪವು ಯಾವ ದಿನ ಮತ್ತು ಯಾವ ಸಮಯದಲ್ಲಿ ದಾಖಲಾಗಿದೆ ಅಂತ ಕೇಳಿದ್ದಾರೆ. ಆಯಿತಾ? ಅವಳ ಗರಿಷ್ಠ ಡಿಗ್ರಿ ಗರಿಷ್ಠ ತಾಪ ಎಷ್ಟು? ನಲವತ್ತು ಡಿಗ್ರಿ ಸೆಲ್ಸಿಯಸ್ಸು. ಯಾವ ದಿನ? ದಿನ ಒಂದು. ಯಾವ ಸಮಯ? ಏಳು, ಸಂಜೆ ಏಳು ಗಂಟೆ. ಹಾಗಾಗಿ ಇಲ್ಲಿ ನೀವು ಬರೀಬೇಕಾಗಿರೋದು ದಿನ ಒಂದು, ಸಂಜೆ ಏಳು ಗಂಟೆಗೆ ಗರಿಷ್ಠ ತಾಪ ದಾಖಲಾಗಿದೆ. ಮೂರನೇ ಕ್ವಶನ್, ಯಾವ ದಿನದಂದು ವೈಷ್ಣವಿಯ ತಾಪವು ಸಾಮಾನ್ಯ ಸ್ಥಿತಿಗೆ ಮರಳಿದೆ? ಯಾವ ದಿನದಂದು ಮರಳಿದೆ? ದಿನ ಮೂರರಂದು ತಾಪ ಸಾಮಾನ್ಯ ಸ್ಥಿತಿಗೆ ಮರಳಿದೆ. ಈ ಕೋಷ್ಟಕ ನೋಡಿಕೊಂಡು ನೀವು ಈ ಆನ್ಸರ್ನ ಫಿಲ್ ಮಾಡ್ಕೋಬೋದು. ಹತ್ತನೇ ಕ್ವೆಶ್ಚನ್, ನೀವು ಇಪ್ಪತ್ತೈದು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ ತಾಪಮಾನವನ್ನು ಅಳೆಯಬೇಕಾದರೆ ಈ ಕೆಳಗಿನ ಮೂರು ತಾಪಮಾಪಕಗಳಲ್ಲಿ ಯಾವುದನ್ನು ನೀವು ಬಳಸುತ್ತೀರಿ, ವಿವರಿಸಿ ಅಂತ ಕೇಳಿದ್ದಾರೆ. ನೋಡಿ ಇಲ್ಲಿ ಈ ಮೂರು ತಾಪಮಾಪಕಗಳನ್ನ ಕೊಟ್ಟಿದ್ದಾರೆ. ಈ ಮೂರರಲ್ಲಿ ನೀವು ಇಪ್ಪತ್ತೈದು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ನ ಫೈಂಡ್ ಔಟ್ ಮಾಡಬೇಕಾದ್ರೆ ಯಾವುದನ್ನು ಬಳಸ್ತೀರಾ ಅಂತ ನೋಡಿ. ಇದನ್ನು ಬಳಸೋಕ್ಕಾಗುತ್ತಾ? ನೋಡಿ, ಸೊನ್ನೆ ಇದೆ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು. ಇಲ್ಲಿ ಕರೆಕ್ಟಾಗಿ ಒಂದೊಂದು ಯೂನಿಟ್ ಮೆಜರ್ ಮಾಡಿದ್ದಾರೆ. ಇಲ್ಲಿ ಹತ್ತೇ ಇದೆ. ಇಲ್ಲಿ ಇಪ್ಪತ್ತೈದು ಪಾಯಿಂಟ್ ಫೈವ್ ಅಂದರೆ ಇಪ್ ಇಪ್ ಮಾಡ್ಬೋದು ಅಂದರೆ ಪಾಯಿಂಟ್ ಫೈವ್ನ ಇಲ್ಲಿ ನಾವು ಕಂಡುಹಿಡಿಯೋಕ್ಕೆ ಆಗಲ್ಲ, ಯಾಕೆಂದರೆ ಪಾಯಿಂಟ್ ಫೈವ್ ಮೆಜರ್ಮೆಂಟ್ ಇಲ್ಲಿ ಕೊಟ್ಟಿಲ್ಲ, ಹಾಗಾಗಿ ಎ ಇಂದ ಆಗಲ್ಲ. ಇಲ್ಲಿ ನೋಡಿ ಬಿ, ಬಿಯಲ್ಲಿ ಇಲ್ಲಿ ಸೊನ್ನೆ ಪಾಯಿಂಟ್ ಐದು, ಒಂದು ಎರಡು, ಒಂದು ಪಾಯಿಂಟ್ ಐದು, ಎರಡು, ಎರಡು ಪಾಯಿಂಟ್ ಐದು, ಮೂರು, ಮೂರು ಪಾಯಿಂಟ್ ಐದು, ನಾಲ್ಕು, ನಾಲ್ಕು ಪಾಯಿಂಟ್ ಐದು, ಐದು, ಐದು ಪಾಯಿಂಟ್ ಐದು. ಹಾಗಾಗಿ ಇಲ್ಲಿ ಪಾಯಿಂಟ್ ಫೈವ್ ಡಿಗ್ರಿ ಮೆಷರ್ಮೆಂಟ್ನ ನಾವಿಲ್ಲಿ ಮಾಡ್ಬೋದು. ಹಾಗಾಗಿ ನಾವು ಇದರಿಂದ ಮೆಷರ್ ಮಾಡ್ಬೋದು. ನೋಡಿ, ಬಿಯಿಂದ ನಾವು ಇಪ್ಪತ್ತೈದು ಪಾಯಿಂಟ್ ಐದು ಡಿಗ್ರಿಯನ್ನು ಮೆಷರ್ ಮಾಡೋಕ್ಕೆ ಸಾಧ್ಯ ಇದೆ, ಯಾಕೆಂದರೆ ಇಲ್ಲಿ ಪಾಯಿಂಟ್ ಫೈವ್ನು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಇಪ್ಪತ್ತೈದು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ನ ನಾವು ಬಿ ತಾಪಮಾನದಿಂದ ನಾವು ಈ ತಾಪಮಾಪಕದಿಂದ ನಾವು ಮೆಷರ್ನ ಮಾಡ್ಬೋದು. ಹಾಗಾಗಿ ಆನ್ಸರು ಬಿ. ನೆಕ್ಸ್ಟ್ ಹನ್ನೊಂದನೇದು, ಚಿತ್ರ ಏಳು ಪಾಯಿಂಟ್ ಹತ್ತರಲ್ಲಿನ ತಾಪಮಾಪಕದಲ್ಲಿ ತೋರಿಸಲಾದ ತಾಪಮಾನ. ಈ ಚಿತ್ರದಲ್ಲಿ ತೋರಿಸಲಾದ ತಾಪಮಾನ ಎಷ್ಟು ಅಂತ ಕೇಳಿದ್ದಾರೆ. ನೋಡಿ, ಕೌಂಟ್ ಮಾಡಿ, ಇಲ್ಲಿಗೆ ಇಪ್ಪತ್ತೈದಿದೆ. ಇಲ್ಲಿ ನೋಡಿ, ಇಲ್ಲಿ ಪಾಯಿಂಟ್ ಫೈವ್ ಡಿಗ್ರಿನ ಮೆಜರ್ಮೆಂಟಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ಇಪ್ಪತ್ತೈದಿದೆ. ಇಪ್ಪತ್ತೈದು ಪಾಯಿಂಟ್ ಐದು, ಇಪ್ಪತ್ತಾರು, ಇಪ್ಪತ್ತಾರು ಪಾಯಿಂಟ್ ಐದು, ಇಪ್ಪತ್ತೇಳು, ಇಪ್ಪತ್ತೇಳು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ನಲ್ಲಿ ಈ ರೆಡ್ ಮಾರ್ಕ್ ಇದೆ. ಹಾಗಾಗಿ ಇಲ್ಲಿಂದ ಇಲ್ಲಿವರೆಗೆ ಇಪ್ಪತ್ತೇಳು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ಸು ಮೆಷರ್ಮೆಂಟ್ ತೋರಿಸ್ತಾ ಇದೆ. ಹಾಗಾಗಿ ಆನ್ಸರು ಇಪ್ಪತ್ತೇಳು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್. ನೆಕ್ಸ್ಟ್ ಹನ್ನೆರಡನೇ ಕ್ವೆಶನ್, ಒಂದು ಪ್ರಯೋಗಶಾಲಾ ತಾಪಮಾಪಕವು ಸೊನ್ನೆ ಡಿಗ್ರಿ ಸೆಲ್ಸಿಯಸ್ ಮತ್ತು ನೂರು ಡಿಗ್ರಿ ಸೆಲ್ಸಿಯಸ್ ನಡುವೆ ಐವತ್ತು ವಿಭಾಗಗಳನ್ನು ಹೊಂದಿದೆ. ಈ ಪ್ರತಿಯೊಂದು ವಿಭಾಗವು ಎಷ್ಟು ತಾಪವನ್ನು ಅಳೆಯುತ್ತದೆ? ಒಂದು ಪ್ರಯೋಗಶಾಲಾ ತಾಪಮಾಪಕವು ಸೊನ್ನೆ ಡಿಗ್ರಿ ಸೆಲ್ಸಿಯಸ್ ಮತ್ತು ಹಂಡ್ರೆಡ್ ಡಿಗ್ರಿ ಡಿಗ್ರಿ ಸೆಲ್ಸಿಯಸ್ ನಡುವೆ ಐವತ್ತು ವಿಭಾಗಗಳನ್ನ ಹೊಂದಿದೆಯಂತೆ. ಹಾಗಾದರೆ ಈ ಪ್ರತಿಯೊಂದು ವಿಭಾಗ ಎಷ್ಟು ತಾಪವನ್ನು ಅಳೆಯುತ್ತದೆ ಅಂತ, ಎಷ್ಟು ತಾಪ ಅಳೆಯುತ್ತೆ ಹಾಗಾದರೆ? ಹಾಗಾದರೆ ಪ್ರತಿಯೊಂದು ವಿಭಾಗವು ಎರಡು ಯೂನಿಟ್ಗೆ ಒಂದೊಂದು ಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ಪ್ರತಿಯೊಂದು ವಿಭಾಗವು ಎಷ್ಟನ್ನು ಅಳೆಯುತ್ತೆ? ಎರಡು ಡಿಗ್ರಿ ಸೆಲ್ಸಿಯಸ್ನ ತಾಪವನ್ನು ಅಳೆಯುತ್ತದೆ. ಪ್ರತಿಯೊಂದು ವಿಭಾಗವು ಎರಡು ಡಿಗ್ರಿ ಸೆಲ್ಸಿಯಸ್ ತಾಪವನ್ನು ಅಳೆಯುತ್ತದೆ.
ಇಲ್ಲಿ ಮಕ್ಕಳೇ, ಸೊನ್ನೆ ಡಿಗ್ರಿ ಮತ್ತು ಹಂಡ್ರೆಡ್ ಡಿಗ್ರಿ ಸೆಲ್ಸಿಯಸ್ ನಡುವೆ ಐವತ್ತು ವಿಭಾಗಗಳಿದೆ ಅಂತಂದರೆ ಒಂದು ಯೂನಿಟ್ಗೆ ನಾವು ಎರಡು ಡಿಗ್ರಿ ಸೆಲ್ಸಿಯಸ್ನ ಕೌಂಟ್ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಒಂದು ಡಿಗ್ರಿಗೆ ಎರಡು ಡಿಗ್ರಿ ಸೆಲ್ಸಿಯಸ್ ನಾವು ಕೌಂಟ್ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಪ್ರತಿಯೊಂದು ವಿಭಾಗವು ಎರಡು ಡಿಗ್ರಿ ಸೆಲ್ಸಿಯಸ್ನ ಒಂದು ಯೂನಿಟ್ ಅಂದರೆ ನಾವು ಅದನ್ನು ಎರಡು ಅಂತ ಕೌಂಟ್ ಮಾಡ್ಕೋಬೇಕು. ಆಗ ಆಗ ಮಾತ್ರ ಇಲ್ಲಿ ಐವತ್ತು ವಿಭಾಗ ಇದ್ದರೆ ಅದು ನೂರು ಅಂತ ನಾವು ಕೌಂಟ್ ಮಾಡ್ಕೋಬೋದು. ದೇರ್ಫೋರ್ ಪ್ರತಿಯೊಂದು ವಿಭಾಗವು ಎರಡು ಡಿಗ್ರಿ ಸೆಲ್ಸಿಯಸ್ ತಾಪವನ್ನು ಅಳೆಯುತ್ತದೆ. ಹದಿಮೂರನೇದು, ಅತ್ಯಂತ ಚಿಕ್ಕ ವಿಭಾಗವು ಸೊನ್ನೆ ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ಸನ್ನು ಅಳೆಯಬಹುದಾದ ತಾಪಮಾಪಕದ ಮಾಪನವನ್ನು ಬರೆಯಿರಿ. ನೀವು ಹತ್ತು ಡಿಗ್ರಿ ಸೆಲ್ಸಿಯಸ್ ಮತ್ತು ಇಪ್ಪತ್ತು ಡಿಗ್ರಿ ಸೆಲ್ಸಿಯಸ್ ನಡುವಿನ ಭಾಗವನ್ನು ಮಾತ್ರ ಬರೆಯಬಹುದು. ಇಲ್ಲಿ ಕ್ವಶನ್ ಅರ್ಥ ಆಯ್ತಾ? ಅತ್ಯಂತ ಚಿಕ್ಕ ವಿಭಾಗ ಎಷ್ಟಾಗಿರಬೇಕು? ಜೀರೋ ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ನ ಅಳಿತಾ ಇರಬೇಕು. ಅಂಥ ತಾಪಮಾಪಕದ ಮಾಪನವನ್ನು ನಾವು ಬರಿಬೇಕಂತೆ. ನಾವು ಹತ್ತು ಡಿಗ್ರಿ ಸೆಲ್ಸಿಯಸ್ ಮತ್ತು ಇಪ್ಪತ್ತು ಡಿಗ್ರಿ ಡಿಗ್ರಿ ಸೆಲ್ಸಿಯಸ್ ನಡುವೆ ಮಾತ್ರ ಬರೆದ್ರೆ ಸಾಕು ಅಂತ ಹೇಳಿದ್ದಾರೆ. ಇಲ್ಲಿ ನೋಡಿ ಮಕ್ಕಳೇ, ನಾನಿಲ್ಲಿ ಬರೆದಿದ್ದೀನಿ ಹತ್ತು ಡಿಗ್ರಿಯಿಂದ ಇಪ್ಪತ್ತು ಡಿಗ್ರಿ ಸೆಲ್ಸಿಯಸ್ವರೆಗೆ. ನೋಡಿ ಇಲ್ಲಿ ಅವರು ಪಾಯಿಂಟ್ ಫೈವ್ ಮೆಷರ್ ಮಾಡಿ ಅಂತ ಹೇಳೋದ್ರಿಂದ ಹತ್ತು, ಹತ್ತು ಪಾಯಿಂಟ್ ಐದು, ಹನ್ನೊಂದು, ಹನ್ನೊಂದು ಪಾಯಿಂಟ್ ಐದು, ಹನ್ನೆರಡು, ಹನ್ನೆರಡು ಪಾಯಿಂಟ್ ಐದು, ಹದಿಮೂರು ಈ ಥರ ಇಪ್ಪತ್ತುವರೆಗೂ ಇದೆ. ಪಾಯಿಂಟ್ ಫೈವ್ ಡಿಗ್ರಿ ಸೆಲ್ಸಿಯಸ್ಸಲ್ಲಿದೆ ಇದು. ಹತ್ತರಿಂದ ಇಪ್ಪತ್ತರವರೆಗೆ ಬರೀರಿ ಅಂತ ಹೇಳಿದ್ದೀನಿ, ಹಾಂ ಬರೀ ಬರೀರಿ ಅಂತ ಹೇಳಿದ್ದಾರೆ. ಹಾಗಾಗಿ ಹತ್ತು ಡಿಗ್ರಿ ಸೆಲ್ಸಿಯಸ್ಸಿಂದ ಇಪ್ಪತ್ತು ಡಿಗ್ರಿ ಸೆಲ್ಸಿಯಸ್ವರೆಗೆ ಇಲ್ಲಿ ಬರೀತೀನಿ. ಈ ಥರ ತಾಪಮಾಪಕದ ಚಿತ್ರವನ್ನು ನೀವು ಬರ್ಕೋಬೇಕು. ಸರಿಯಾಗಿ ನೋಡಿಕೊಂಡು ಇದನ್ನು ಬರ್ಕೊಳ್ಳಿ. ಹದಿನಾಲ್ಕನೇದು, ಆಕೆಗೆ ನೂರ ಒಂದು ಡಿಗ್ರಿ ಜ್ವರವಿದೆ ಎಂದು ಯಾರೋ ಒಬ್ಬರು ನಿಮಗೆ ಹೇಳುತ್ತಾರೆ. ಅದು ಸೆಲ್ಸಿಯಸ್ ಮಾಪಕದಲ್ಲೋ ಅಥವಾ ಫ್ಯಾರನ್ಹೀಟ್ ಮಾಪಕದಲ್ಲೋ ನೀವು ಹೇಗೆ ಅರ್ಥೈಸಿಕೊಳ್ಳುವಿರಿ? ನೋಡಿ, ಯಾರೋ ಒಬ್ಬರಿಗೆ ನೂರ ಒಂದು ಡಿಗ್ರಿ ಜ್ವರ ಇದೆ ಅಂತ ಹೇಳ್ತಾರೆ. ನೀವು ಅದನ್ನು ಸೆಲ್ಸಿಯಸ್ ಮಾಪಕದಲ್ಲೋ ಅಥವಾ ಫ್ಯಾರನ್ಹೀಟ್ ಮಾಪಕದಲ್ಲೋ ನೀವು ನಾವು ಹೇಗೆ ಅರ್ಥೈಸ್ಕೊಳ್ತೀವಿ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ಉತ್ತರ ಹೇಗಿದೆ ಮಕ್ಕಳೇ, ನೂರ ಒಂದು ಡಿಗ್ರಿ ಜ್ವರವಿದೆ ಎಂದು ಫ್ಯಾರನ್ಹೀಟ್ ಮಾಪಕದಲ್ಲಿ ಹೇಳಿದ್ದಾರೆ. ಮಾನವ ದೇಹದ ಸಾಮಾನ್ಯ ಉಷ್ಣತೆ ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್. ಇದಕ್ಕೆ ಸಮನಾಗಿ ಇದಕ್ಕೆ ಸಮನಾಗಿ ಫ್ಯಾರನ್ಹೀಟ್ ಮಾಪಕದಲ್ಲಿ ninety eight point six degree ಅಂದರೆ ತೊಂಬತ್ತೆಂಟು ಪಾಯಿಂಟ್ ಆರು ಡಿಗ್ರಿ ಫ್ಯಾರನ್ಹೀಟ್ ಆಗಿರುತ್ತದೆ. ಇದರ ಪ್ರಕಾರ ನೂರ ಒಂದು ಡಿಗ್ರಿ ಫ್ಯಾರನ್ಹೀಟ್ ಎಂದರೆ ಸೆಲ್ಸಿಯಸ್ ಮಾಪಕದಲ್ಲಿ ತೊ ಮೂವತ್ತೊಂಬತ್ತು ಪಾಯಿಂಟ್ ನಾಲ್ಕು ಡಿಗ್ರಿ ಸೆಲ್ಸಿಯಸ್ ಜ್ವರವಿದೆ ಎಂದು ಅರ್ಥವಾಗುತ್ತದೆ ಅಂತ ನಾವು ಒಂದು ಆನ್ಸರ್ನ ಬರ್ಕೋಬೋದು. ಇನ್ನೊಂದು ಆನ್ಸರ್ ಈ ರೀತಿಯೂ ಬರಿಬೋದು.
ಸೆಲ್ಸಿಯಸ್ ಮಾಪಕದಲ್ಲಿ ಮಾನವನ ದೇಹದ ವ್ಯಾಪ್ತಿ ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ನಿಂದ ನಲವತ್ತೆರಡು ಡಿಗ್ರಿ ಸೆಲ್ಸಿಯಸ್ವರೆಗೆ ಮಾತ್ರ ಇರುತ್ತದೆ. ಅದಕ್ಕಿಂತ ಹೆಚ್ಚಿನ ತಾಪದ ವ್ಯಾಪ್ತಿ ಇರುವುದರಿಂದ ನೂರ ಒಂದು ಡಿಗ್ರಿಯನ್ನು ಫ್ಯಾರನ್ಹೀಟ್ ಎಂದು ನಾವು ಗುರುತಿಸಬಹುದು. ಹೀಗೆ ಎರಡು ಥರದ ಆನ್ಸರ್ನ ಬರ್ಕೊಂಡ್ರೆ ಎರಡು ಆನ್ಸರು ಕೂಡ ಒಂದೇ. ಈ ಥರನಾರು ಬರೀರಿ, ಈ ಥರನಾರು ಬರೀ, ಇವೆರಡು ಅರ್ಥ ಕೂಡ ಒಂದೇ. ನಾವು ಅದನ್ನು ಈಗ ನೂರ ಒಂದು ಡಿಗ್ರಿ ಅಂದರೆ ನಾವು ಫ್ಯಾರನ್ಹೀಟಲ್ಲಿ ಅವರು ಹೇಳ್ತಾ ಇದ್ದಾರೆ ಅಂತ ನಾವು ಅರ್ಥ ಮಾಡ್ಕೋಬಹುದು. ಯಾಕೆಂದರೆ ಮಾನವನ ದೇಹದ ವ್ಯಾಪ್ತಿಯನ್ನು ಅಳೆಯೋದ್ರಲ್ಲಿ ಮೂವತ್ತೈದು ಡಿಗ್ರಿಯಿಂದ ನಲವತ್ತೆರಡು ಡಿಗ್ರಿ ಸೆಲ್ಸಿಯಸ್ವರೆಗೆ ಮಾತ್ರ ಇರುತ್ತೆ. ಅವರು ನೂರ ಒಂದು ಡಿಗ್ರಿ ಹೇಳ್ತಿದ್ದಾರೆ ಅಂದರೆ ಫ್ಯಾರನ್ಹೀಟಲ್ಲಿ ಹೇಳ್ತಿದ್ದಾರೆ ಅಂತ ನಾವು ಅರ್ಥ ಮಾಡ್ಕೋಬಹುದು ಅಂತ ಇಲ್ಲಿ ಉತ್ತರವನ್ನು ಕೊಡಲಾಗಿದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಆರನೇ ತರಗತಿ ವಿಜ್ಞಾನ ಕುತೂಹಲ ತಾಪ ಮತ್ತು ಅದರ ಮಾಪನಗಳು ಮಾಪನ. ಈ ವಿಡಿಯೋ ಯಾರಿಗೆಲ್ಲ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಅವರೆಲ್ಲ ಲೈಕ್ ಮಾಡಿ, ಯಾರಿಗೆಲ್ಲ ಯೂಸ್ಫುಲ್ ಅನಿಸುತ್ತೆ ಅವರೆಲ್ಲ ಶೇರ್ ಮಾಡಿ. ಹಾಗೆ ಮುಂದಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Keep watching my channel. Take care. Bye bye.